ನಮ್ಮ ಭಾಷೆ ಸೊಗಡು ಎಷ್ಟು ಚೆನ್ನಾಗಿದೆಯಲ್ಲ. ಕನ್ನಡ ಅಂತೀವಿ, ಆದರೆ ಅದರಲ್ಲೂ ಬೇರೆ ಬೇರೆ ಶೈಲಿ ಕನ್ನಡ ಮಾತಾಡ್ತೀವಿ. ಆಚೆ ಹೋದರೆ ಉತ್ತರ ಕರ್ನಾಟಕ ಶೈಲಿ, ಈಚೆ ಬಂದರೆ ಮಂಗಳೂರು ಶೈಲಿ, ಮಧ್ಯದಲ್ಲಿ ಬೆಂಗಳೂರು ಶೈಲಿ. ಗದಗಿನಲ್ಲಿ ಪೂರಿ ಜೊತೆ ಬಾಜಿ ಕೊಡ್ತಾರೆ, ಮೈಸೂರಲ್ಲಿ ಕುಸ್ತಿಗಾಗಿ ಬಾಜಿ ಕಟ್ತಾರೆ, ಮೈಸೂರಲ್ಲಿ ಹೊಲಗದ್ದೆಗೆ ಭೂತಾಯಿ ಅಂತಾರೆ, ಮಂಗಳೂರಲ್ಲಿ ಒಂದು ಮೀನಿಗೆ ಭೂತಾಯಿ ಅಂತಾರೆ. ನಿಮ್ ಕಡೆ ಭಂಗಿ ಅಂದ್ರ ಹೊಗೆ ಸೊಪ್ಪು ಹಚ್ಚುವುದು ಸೇದುವುದು, ನಮ್ ಕಡೆ ಭಂಗಿ ಅಂದ್ರ ಚೊಕ್ಕ ಮಾಡೋ ಮಾನವರ ಲಾಮವದು. ಸಾವಿರ ಹೂವ ಎದೆ ಹನಿ ಬೇಕು ಜೇನಿನ ಗೂಡಾಗಲು, ಸಾವಿರ ಭಾವ ಸಂಧಿಸಬೇಕು ಕನ್ನಡ ನಾಡಾಗಲು. ಆ ಗುಡಿಗೇರಿಯಾದರೇನು ಮಡಿಕೇರಿಯಾದರೇನು, ದುಡಿಬೇಕು ನಾವು ಮೊದಲು ದಣಿಯಾಗಲು, ಬಂಗಾರದ ಗಣಿಯಾಗಲು.